ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ RK media ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈಗಾಗಲೇ ನೀವು ಮಕ್ಕಳ ಕಾದಂಬರಿಯನ್ನು ಕೇಳ್ತಾ ಇದ್ದೀರಾ, ಮಕ್ಕಳು ಓದಿದ ಟೀಚರ್ ಡೈರಿ. ಸೊ ಇದರ ಅಧ್ಯಾಯಗಳು ದಿನದಿಂದ ದಿನಕ್ಕೆ ತುಂಬ ಆಸಕ್ತಿದಾಯಕವಾಗಿರೋದ್ರಿಂದ ಈ ಒಂದು ಮುಂದಿನ ಭಾಗ ಒಳ್ಳೆಯ ಹುಡುಗಿ ಅದೇ. ನೋಡಿ, ಒಳ್ಳೆಯ ಹುಡುಗಿ ಯಾರಾಗ್ತಾರೆ ಅಂತಂದರೆ ಶಾಲಿನಿ. ಸೊ ಹಾಗಿದ್ರೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ರಿ ಅವಳು ಹೇಗೆ ಖೋಖೋ ಆಟದಲ್ಲಿ ಗೆದ್ದು ಮತ್ತು ಸುನಂದ ಮಾಡಿರ್ತಕ್ಕಂಥ ಅವಮಾನವನ್ನು ಅವಳು ಹೇಗೆ ಚಾಲೆಂಜಾಗಿ ತೊಗೊಂಡ್ಲು ಅನ್ನೋದನ್ನು ನಾವು ನೋಡಿದ್ವಿ. ಮುಂದಿನ ಭಾಗವಾಗಿರ್ತಕ್ಕಂತಹ ಒಳ್ಳೆಯ ಹುಡುಗಿ ಅದೇ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಅವಳು ಒಳ್ಳೆಯವಳಾಗ್ತಾಳೆ, ಯಾಕೆ ಮೊದಲು ಕೆಟ್ಟವಳಿಲ್ಲ? ಖಂಡಿತ ಇಲ್ಲ. ಕೆಲವೊಂದು ವ್ಯಕ್ತಿಗಳಲ್ಲಿ ಗುಣಾವಗುಣಗಳು, ಕೆಲವೊಂದು ಅನ್ನೋದಕ್ಕೇನು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಳ್ಳೆಯ ಮತ್ತು ಕೆಟ್ಟ ಸ್ವಭಾವಗಳು ಇದ್ದೇ ಇರ್ತವೆ. ಸೊ ಕೆಲವೊಂದು ಸಾರಿ ಅದರ ಪರಿಣಾಮಗಳು ವಿಭಿನ್ನವಾಗಿರುತ್ತೆ. ಇಲ್ಲಿಯೂ ಅಷ್ಟೇ ಶಾಲಿನಿ ಒಂದು ಪಾತ್ರದಲ್ಲಿ ಅವಳು ಹೇಗೆ ಯಾವ ಸಂದರ್ಭದಲ್ಲಿ ಒಳ್ಳೆಯವಳಾಗ್ತಾಳೆ, ಅವಳು ಯಾವ ಗುಣವನ್ನು ಅವಳು ಬಿಡ್ತಾಳೆ ಅನ್ನೋದನ್ನು ನಾವು ಈ ಒಂದು ಭಾಗದಲ್ಲಿ ನೋಡೋಣ. ಸ್ನೇಹಿತರೆ, ಇಲ್ಲಿ ಮಕ್ಕಳು ಡೈರಿನ ಮುಚ್ಚಿಟ್ಟು ಮನೆಗೆ ಹೋಗ್ತಾರೆ. ನೆಕ್ಸ್ಟ್ ಡೇ ಟೀಚರ್ ಬಂದರು ಅಂತ ಗೊತ್ತಾದ ತಕ್ಷಣ ಎಲ್ಲ ಮಕ್ಕಳು, ಮೇರಿ, ಹಮೀದಾ, ಕಸ್ತೂರಿ, ರೇಷ್ಮಾ ಇವರೆಲ್ಲ ಟೀಚರ್ ಮನೆಗೆ ಬರ್ತಾರೆ. ಟೀಚರ್ನ ನೋಡಿದ ತಕ್ಷಣ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ. ಮಕ್ಕಳು ಟೀಚರ್ನ ನೋಡಿ ನಗ್ತಾರೆ, ಟೀಚರು ಮಕ್ಕಳನ್ನ ನೋಡಿ ನಗ್ತಾರೆ. ಟೀಚರ್ ರೀ, ಊರಿಂದ ಬರೋದು ತಡ ಆಯಿತು, ಮನೆಯಲ್ಲಿ ನಮ್ಮ ಅಪ್ಪನಿಗೆ ಆರಾಮಿರಲಿಲ್ಲ, ಅದಕ್ಕೆ. ಯಾರಿಗೆ? ರುಸ್ತುಂ ಪಪ್ಪಂಗ? ಹಮೀದಾ ದುಃಖದಿಂದ ಕೇಳಿದಳು. ಮೇರಿ ಅವಳ ಮುಖವನ್ನು ನೋಡಿ ಹುಬ್ಬುಗಳನ್ನು ಗಂಟಿಕ್ಕಿ ತುಟಿಯನ್ನು ಕಚ್ಚಿದಳು. ಗಾಬರಿಯಿಂದ ಹಮೀದಾ ನಾಲಿಗೆಯನ್ನು ಕಚ್ಚಿಕೊಂಡಳು. ಅವಳು ಏನು ತಪ್ಪು ಮಾಡಿದ್ಲು ಅಂತ ನಿಮ್ಗೆ ಗೊತ್ತಾಯ್ತಲ್ಲ? ಯಾಕೆಂದರೆ ಟೀಚರ್ ತಂದೆ ತಾಯಿ, ಟೀಚರ್ನ ಒಂದು ಕುಟುಂಬದ ಬಗ್ಗೆ ಮಕ್ಕಳಿಗೆ ಏನೂ ಗೊತ್ತಿಲ್ಲ. ಅವರು ಡೈರಿನ ಓದಿ ಈ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ. ಹಾಗಾಗಿ ಸಡನ್ನಾಗಿ ಅವಳು ಕೇಳಿರ್ತಕ್ಕಂಥ ರುಸ್ತುಂ ಪಪ್ಪನ ಬಗ್ಗೆ ಟೀಚರ್ ಏನು ಅನ್ಕೋಬೋದು? ಅಚಾನಕ್ಕಾಗಿ ಟೀಚರ್ ಒಳಗಡೆ ಹೋಗಿರೋದ್ರಿಂದ ಇವ್ರ ಮಾತು ಅವ್ರ ಕಿವಿಗೆ ಸರಿಯಾಗಿ ಬೀಳಲಿಲ್ಲ. ಸೊ ಆವಾಗ ಟೀಚರ್ ರೂಮಿಂದ ಹೊರಗಡೆ ಬರ್ತಾ, ನಮ್ಮ ಊರಿನಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ ಇದು ಗಲಿ ಗಲಿ ಸ್ವೀಟ್ ಅಂತ, ಇದನ್ನು ತಗೊಳ್ಳಿ, ಇದು ಧಾರವಾಡ ಪೇಡಾದಷ್ಟೇ ಚೆನ್ನಾಗಿರುತ್ತೆ ಅಂತ ಮಕ್ಕಳಿಗೆ ಕೊಡ್ತಾರೆ. ಮಕ್ಕಳು ಅಪ್ಪ ಬದುಕಿದ್ವಿ ಅಂತ ಹೇಳಿ ಪೇಡೆನ ತಿಂತ ತುಂಬ ಚೆನ್ನಾಗಿದೆ ಅಂತ ಹೇಳಿ ಖುಷಿಯಿಂದ ಟೀಚರ್ನ ದಿಟ್ಟಿಸಿ ನೋಡ್ತಾರೆ. ಆಗ ಟೀಚರ್ಗೆ ಇದ್ಯಾಕೆ ನನ್ನ ಮಕ್ಕಳೆಲ್ಲ ಹೀಗೆ ನೋಡ್ತಿದ್ದಾರೆ ಅಂತ ಅನ್ಕೋತಾರೆ. ಆ ಮಕ್ಕಳೆಲ್ಲ ಅನ್ಕೋತಿದ್ದಾರೆ, ನಮ್ಮ ಟೀಚರು ಚಿಕ್ಕಂದಿನಲ್ಲಿದ್ದಾಗ ಎಷ್ಟು ಹಠವಾದಿ ಅಲ್ವಾ ಅಂತ ಅವರೆಲ್ಲ ತಮ್ಮ ತಮ್ಮ ಮನಸ್ಸಲ್ಲೇ ಯೋಚಿಸ್ತಾ ಇದ್ದಾರೆ. ಮಕ್ಕಳು ಹಾಗೆ ನೋಡೋದನ್ನು ನೋಡಿ ಶಾಲಿನಿ ಕೇಳ್ತಾರೆ, ಯಾಕೆ ನನಗೆ ಹಾಗೆ ನೋಡ್ತಾ ಇದ್ದೀರಾ ಅಂತ ಕೇಳಿದಾಗ ಮಕ್ಕಳು ಹೇಳ್ತಾರೆ, ತುಂಬ ದಿನ ಆಗಿತ್ತಲ್ಲ ಟೀಚರ್ ನಿಮ್ಮನ್ನು ನೋಡಿ, ಊರಿಗೆ ಬೇರೆ 2-3 ದಿನ ಜಾಸ್ತಿನೇ ಹೋಗ್ಬಿಟ್ಟಿದ್ದೀರಲ್ಲ ಅನ್ನೋ ಒಂದು ರೀಸನ್ನ ಕೊಡ್ತಾರೆ. ಓ ಹಾಗ, 2 ದಿನ ಅಪ್ಪಂಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಒಂದೆರಡು ದಿನ ಇದ್ದು ಬಂದೆ, ಹಾಗಾಗಿ ಲೇಟ್ ಆಯಿತು ಅಂತ ಹೇಳಿ ಮಕ್ಕಳಿಗೆ ಹೇಳ್ತಾರೆ. ನನ್ನ ರೂಮ್ನ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದೀರಾ, ತುಂಬ thanks, ತುಂಬ ಜಾಣ್ ಮಕ್ಕಳು ಅಂತ ಅಪ್ರಿಷಿಯೇಟ್ ಮಾಡಿದಾಗ ಮಕ್ಕಳಿಗೆ ತುಂಬ ಖುಷಿ ಆಗಿತ್ತು. ಆಮೇಲೆ ಮಹಾವೀರ ಬಾಗಿಲ ಹತ್ರ ನಿಂತ್ಕೊಂಡು ಟೀಚರ್ನ ಕರೀತಾನೆ. ಟೀಚರ್ ಅವ್ವ ಕರಿತಿದ್ದಾಳೆ, ಬನ್ನಿ ಟೀ ಕುಡಿವೀರಂತೆ ಅಂದ ತಕ್ಷಣ ರೋಗಿ ಬಯಸಿದ್ದು ಹಾಲನ್ನು, ವೈದ್ಯ ಹೇಳಿದ್ದು ಹಾಲನ್ನು ಅನ್ನೋ ಹಾಗೆ ಮಕ್ಕಳಿಗೆ ಅದೇ ಅವಕಾಶ ಕಾಯ್ತಾಯಿದ್ರು. ಹೇಗಪ್ಪ ಬುಕ್ ಓದಬೇಕು ನಾವು, ಹೇಗೆ ಟೀಚರ್ ಡೈರಿಯ ಒಂದು ಒಳ ವಿಷಯಗಳನ್ನ ತಿಳ್ಕೋಬೇಕು ಅನ್ನೋ ಕುತೂಹಲ ಅವ್ರಿಗಿತ್ತು. ಇದೇ ಒಳ್ಳೆಯ ಸಂದರ್ಭ ಅಂದ್ಕೊಂಡು ಟೀಚರ್ ಆಯಿತು ಬಂದೆ ಅಂತ ಹೇಳಿ ಹೊರಗಡೆ ಹೋಗ್ತಿದ್ದ ಹಾಗೆಯೇ ಓಡಿ ಹೋಗಿ ಒಬ್ಬಳು ಹೋಗಿ ಡೋರ್ ಹಾಕ್ಕೋತಾಳೆ. ರೇಷ್ಮಾ ಅವಸರವಾಗಿ ಟ್ರಂಕಿಂದ ಡೈರಿ ತೆಗಿತಾಳೆ. ಏ ಬೇಗ ಬೇಗ ಮುಂದಿನ ಭಾಗ ಓದು ಅಂತ ಮತ್ತೊಬ್ಳು ಹೇಳ್ತಾಳೆ. ಹೀಗೆ ರೇಷ್ಮಾ ಡೈರಿನ ತೆಗೆದು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾವ ಸಿಗುತ್ತೋ ಅದನ್ನೇ ಓದು ಅಂತ ಹೇಳಿದಾಗ ನಾನು ಒಳ್ಳೆ ಹುಡುಗಿ ಆದೆ ಅಂತ ಇತ್ತು. ಸೊ ಹೀಗೆ ಒಳ್ಳೆ ಹುಡುಗಿಯಾಗಿರ್ತಕ್ಕಂತಹ ಶಾಲಿನಿಯ ಒಂದು ಜೀವನದ ಭಾಗವನ್ನು ಮಕ್ಕಳು ಓದೋಕ್ಕೆ ಪ್ರಾರಂಭ ಮಾಡ್ತಾರೆ. ನಾನು 10ನೇ ತರಗತಿ ಓದುತ್ತಿದ್ದೆ. ಇನ್ನೆರಡು ತಿಂಗಳಲ್ಲಿ ಪಬ್ಲಿಕ್ ಪರೀಕ್ಷೆಗಳಿದ್ದವು. ಅದೇ ಸಮಯಕ್ಕೆ ಊರಲ್ಲಿ ಸಿದ್ದೇಶ್ವರ ದೇವರ ಜಾತ್ರೆ ಇತ್ತು. ಅವ್ವನ ತಂಗೀರು ಅವ್ರ ಮಕ್ಕಳು ಎಲ್ಲ ಮನೆಗೆ ಬಂದಿದ್ದರು. ಮನೆ ತುಂಬ್ದಂಗಾಗಿತ್ತು. ಒಂದು 10ನೇ ತರಗತಿ ಓದ್ತಕ್ಕಂತಹ ಸಂದರ್ಭದಲ್ಲಿ ಇನ್ನೆರಡು ತಿಂಗಳು ಪಬ್ಲಿಕ್ ಪರೀಕ್ಷೆ ಇರುತ್ತೆ. ಅದೇ ಟೈಮಲ್ಲೇ ಊರಿನ ಸಿದ್ದೇಶ್ವರನ ಜಾತ್ರೆ ಇರುತ್ತೆ. ಸೊ ತಾಯಿಯ ತವರು ಕಡೆಯವರು ಅಂದರೆ ತಾಯಿಯ ತಂಗಿರು, ತಂಗಿ ಮಕ್ಕಳು ಎಲ್ಲರೂ ಮನೆಗೆ ಬಂದಿದ್ದಾರೆ. ಮನೆಯೆಲ್ಲ ಗದ್ದಲ, ಮನೆಯೆಲ್ಲ ತುಂಬಿದೆ, ಎಲ್ಲ ಒಂಥರ ಸಂತೋಷ. ಆದರೆ ಶಾಲಿನಿ ಇದನ್ನು ಹೇಗೆ ಅವಾಯ್ಡ್ ಮಾಡ್ತಾಳೆ ಅಂದರೆ, ಅವಳು ನೋಡಿ ಆ ಒಂದು ದಿನ ಅಂದರೆ ಅವ್ರು ಬಂದಿರ್ತಕ್ಕಂಥ ವಾರ ಶನಿವಾರ ಆಗಿತ್ತು, ಹಾಫ್ ಡೇ ಸ್ಕೂಲ್ ಇತ್ತಲ್ಲ, ಇವಳು ಬಂದು ಎಲ್ಲರನ್ನ ಮಾತಾಡಿಸ್ಕೊಂಡು ಸೀದಾ ಶ್ವೇತಕ್ಕನ ಮನೆಗೆ ತನ್ನ ಹೋಮ್ವರ್ಕ್ ಮಾಡೋಕ್ಕೆ ಹೊರಟು ನಿಲ್ತಾಳೆ. ಆಗ ಅವ್ರ ತಾಯಿಗೆ ಸಿಟ್ಟು ಬರುತ್ತೆ. ಅವ್ರ ತಾಯಿ ಏನು ಹೇಳ್ತಾರೆ ಕೇಳಿ, ಮನೆಗೆ ಮಂದಿ ಬಂದಿರೋದು ನಿಂಗೆ ಕಾಣೋದಿಲ್ಲ, ಎಲ್ಲಿಗೆ ಹೊಂಟಿ? ಅವನ ಜೋರಾದ ಧ್ವನಿಗೆ, ನನಗೆ ಓದೋದು ಬರೆಯೋದು ಭಾಳ ಐತಿ, ನಿನ್ನ ತಂಗಿಯಾರು ಭಾಳ ದಿನಕ್ಕೆ ಬಂದಾರ, ನೀನು ಅವ್ರ ಜೊತೆ ಮಾತಾಡು, ನಾನಂತೂ ಎಲ್ಲರನ್ನ ಮಾತಾಡಿಸಿದ್ದು ಆಗೈತಿ. ನನ್ನ ಮಾತಿನಿಂದ ಅವಾಗ ಭಾಳ ಸಿಟ್ಟು ಬಂತು. ಅಲ್ಲ ಹುಡುಗಿ, ಮನ್ಯಾಗ ಭಾಳ ಕೆಲಸ ಹೊಟ್ಯಾವ, ಬರೀ ಓದೋದಂದ್ರೆ ಮನೆ ಕೆಲಸ ಯಾರು ಮಾಡ್ಬೇಕು? ನಾಳೆ ರವಿವಾರ, ಎಲ್ಲ ಶಾಲೆ ಕೆಲಸ ಮಾಡುವಂತಿ. ಅವ್ವನ ಸಿಟ್ಟಿನ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಕೈಯಾಗ ನೋಟ್ಬುಕ್ ಹಿಡ್ಕೊಂಡು ಹೊರಬಿದ್ದೆ. ಎದುರಿಗೆ ಅಪ್ಪ ಬಂದ, ಶ್ವೇತಕ್ಕನ ಮನೆಗೆ ಹೊಂಟಿನಿ ಅಂದಾಗ ಆತ ನಕ್ಕು ಹ್ಞೂ ಅಂದ. ನೋಡಿ ಇಲ್ಲಿ ಶಾಲಿನಿ ಯಾವ ರೀತಿ ಒಂದು ಮನೆಯಿಂದ ದೂರ ಇರೋಕ್ಕೆ ಪ್ರಯತ್ನ ಪಡ್ತಾಯಿದ್ಲು. ಮನೆ ತುಂಬ ಜನ ಬಂದರೆ ಮಕ್ಕಳು ಸ್ಕೂಲ್ಗೆ ಹೋಗೋದಿಲ್ಲ ಅಲ್ವಾ? ಅಯ್ಯೋ ಮನೇಲಿ ಅಮ್ಮನ ಅಥವಾ ಮನೆಗೆ ಯಾರೋ ಗೆಸ್ಟು, ಚಿಕ್ಕಮ್ಮ, ದೊಡ್ಡಮ್ಮ ಅಥವಾ ಅತ್ತೆ, ಮಾವ, ಅಜ್ಜಿ, ತಾತ, ಹೀಗೆ ಯಾರೇ ಬರಲಿ, ತಾಯಿ ಕಡೆ ಆಗಲಿ ತಂದೆ ಕಡೆ ಆಗಲಿ ಯಾರೇ ಬಂದ್ರೂ ಮಕ್ಕಳಿಗೆ ಎಷ್ಟು ಸಂಭ್ರಮ. ಆಲ್ಮೋಸ್ಟ್ ಅಲ್ಲಿ ಯಾವ ಮಕ್ಕಳು ಅಂಥ ಟೈಮಲ್ಲಿ ಸ್ಕೂಲಿಗೆ ಹೋಗೋದಿಲ್ಲ, ಅಥವಾ ಒತ್ತಾಯ ಮಾಡಿ ಕಳಿಸಿದ್ರು ಕೂಡ ಏನಾದರೂ ನೆಪ ಮಾಡ್ಕೊಂಡು ಮನೆಗೆ ಹೋಗೋಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾರೆ. ಆದರೆ ಶಾಲಿನಿ ನೋಡಿ ಅಷ್ಟು ಜನ ಎಲ್ಲ ಬಂದಿದ್ದಾರೆ ಅಂತ ಹೇಳಿದರು, ತಾಯಿ ಎಷ್ಟು ಹೇಳ್ತಾ ಇದ್ದಾಳೆ, ಬಟ್ ಅವಳದನ್ನ ಕಿವಿಗೆ ಹಾಕ್ಕೊಳ್ದೆ ನಾನೆಲ್ಲ ಮಾತಾಡ್ಸಾಗಿದೆ, ನಿನ್ನ ತಂಗಿರೇ ಭಾಳ ದಿನಕ್ಕೆ ಬಂದಾರ, ನೀನು ಅವ್ರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಎಂಜಾಯ್ ಮಾಡು, ನಾನು ಹೋಗ್ತೀನಿ, ನಾನು ತುಂಬ ಓದೋದಿದೆ ಬರೆಯೋದಿದೆ ಅಂತ ಅವಳು ಮನೆಯಿಂದ ಹೊರಟೇ ಬಿಡ್ತಾಳೆ. ಅವ್ರ ತಾಯಿ ಮಾತಿಗೆ ರೆಸ್ಪೆಕ್ಟೇ ಕೊಡೋದಿಲ್ಲ. ಅಷ್ಟರಲ್ಲಿ ಅಪ್ಪ ಕೂಡ ಎದುರು ಬರ್ತಾನೆ. ಅವಳು ಅವರಪ್ಪಂಗೆ ಒಂದು ಮಾತು ಹೇಳ್ತಾಳೆ, ನಾನು ಶ್ವೇತಕ್ಕನ ಮನೆಗೆ ಹೊಂಟೀನಿ ಅಂತ. ಅವರಪ್ಪ ನಕ್ಕು ಹ್ಞೂ ಅಂತ ಹೇಳ್ತಾನೆ. ತಾಯಿಗೆ ನಿಜವಾಗ್ಲೂ ಸಿಟ್ಟು ಬಂದುಬಿಡುತ್ತೆ. ನಿಮ್ಮದೇ ಸಲಿಗೆ ಅವಳಿಗೆ, ಅವಳನ್ನ ತಲೆ ಮೇಲೆ ಹತ್ತಿಸ್ಕೊಂಡಿರಿ, ಅಪ್ಪನಿಗೆ ಜೋರಾಗಿ ಹೇಳೋದು ಕೇಳಿಸ್ತು. ಶ್ವೇತಕ್ಕ ಗಣಿತದ ಸಮಸ್ಯೆಗಳನ್ನು ಹೇಳಿಕೊಟ್ಟಳು. ಇಬ್ಬರು ಬಹಳ ಹೊತ್ತಿನವರೆಗೆ ಶಾಲೆ ಅಭ್ಯಾಸ ಮಾಡಿದವು. ಶಾಲಿನಿ, ನೀನು ಮನ್ಯಾಗ ಏನೂ ಕೆಲಸನ ಮಾಡೋದಿಲ್ಲ ಅಂತ ಎಲ್ಲರಿಗೂ ಸಿಟ್ಟು ಮಾಡ್ತೀಯ ಅಂತ ಯಾಕ ನಿಮ್ಮವ್ವ ಹೇಳ್ತಾ ಇದ್ಲು ಅಂತ ಶ್ವೇತಾ ಕೇಳ್ತಾಳೆ. ಅಂದರೆ ನೋಡಿ, ಶಾಲಿನಿ ವಿಚಾರವನ್ನು ಒಂದೊಂದು ಸಾರಿ ತುಂಬ ತಾಯಿ ಬೇಜಾರು ಮಾಡಿಕೊಂಡು ನನ್ನ ಮಗಳು ಹೀಗೆ ಮಾಡ್ತಾಳೆ ಅಂತ ಅವ್ರ ತಾಯಿ ಹತ್ರ ಹೇಳ್ಕೊಂಡಿರೋದನ್ನು ಶ್ವೇತಾ ಕೇಳಿಸ್ಕೊತಾಳೆ. ಆಗ ಅಕ್ಕ, ನನಗೂ ಗೊತ್ತಿಲ್ಲ ನಾ ಯಾಕೆ ಹಂಗೆ ಮಾಡ್ತೀನಿ ಅಂತ, ಆದರೆ ಅಪ್ಪ ಅವ್ವ ತಂಗೀರು ತಮ್ಮ ನನ್ನ ತುಂಬ ಪ್ರೀತಿಯಿಂದ ನೋಡ್ತಾರೆ. ಆದರೂ ನನ್ನ ಮನಸ್ಸಿಗೆ ಯಾಕೋ ಅವರು ತೋರುವ ಪ್ರೀತಿ ಸಾಕಾಗೋದಿಲ್ಲ. ಒಮ್ಮೊಮ್ಮೆ ನಾನು ಅವರ ಮಗಳು ಹೌದೋ ಅಲ್ವೋ ಅನ್ನೋ ಭಾವನೆ ಬರುತ್ತೆ. ಹಿಂಗ್ಯಾಕ ಅಂತ ಗೊತ್ತಾಗೋದಿಲ್ಲ. ಅವರೆಲ್ಲ ನನಗೆ ಎಂದೂ ಬೇಜಾರಾಗೋವಂಗ ಮಾತಾಡಿಲ್ಲ. ಹಂಗೆ ನೋಡಿದರೆ ನಾನೇ ಭಾಳ ಹಠ ಮಾಡ್ತೀನಿ, ನಾನು ಸುಧಾರಿಸಿಕೊಳ್ಬೇಕು ಅಂತೀನಿ, ಆದರೂ ಆಗೋದಿಲ್ಲ. ಮೇಲಾಗಿ ರುಸ್ತುಂ ಸರ್ ತೋರುವ ಪ್ರೀತಿಯಲ್ಲಿ ಎಷ್ಟೊಂದು ಕಾಳಜಿ ಇದೆ ಅಂತ ಅನಿಸುತ್ತೆ. ನನಗಂತೂ ಒಂದು ತಿಳಿಯೋದಿಲ್ಲ. ಅವಳ ಮನಸ್ಸಿನ ತೊಳಲಾಟ, ಏನೋ ಒಂದು ಗೊಂದಲ, ಯಾಕೋ ಏನೋ ಅದು ರೀಸನ್ ಮುಂದೆ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಆ ಶ್ವೇತ ಹಾಕಿ ಹೇಳಿದಾಗ, ಹೌದಕ್ಕ ನಾನು ತುಂಬ ಹಠ ಮಾಡ್ತೀನಿ, ಅವರೆಲ್ಲರೂ ನಂಗೆ ತುಂಬ ಪ್ರೀತಿ ತೋರಿಸ್ತಾರೆ, ನನಗೇನೂ ಅನ್ನೋದಿಲ್ಲ, ಆದರೆ ನಾನೇ ಅವರಿಗೆ ಎದುರು ಮಾತಾಡ್ತೀನಿ, ಹಠ ಮಾಡ್ತೀನಿ, ನಂದೇ ನಾನು ಸಾಧಿಸ್ತೀನಿ, ಎಷ್ಟೋ ಸಾರಿ ನಾನು ಸುಧಾರಿಸ್ಕೋಬೇಕು ಅಂತ ಅಂದ್ಕೊಂಡ್ರೂ ಆಗೋದೇ ಇಲ್ಲ. ಅವ್ರ ಪ್ರೀತಿ ನನಗೆ ಯಾಕೋ ಕಡಿಮೆ ಅನಿಸುತ್ತೆ, ಅಥವಾ ನನಗೆ ಸಾಕಾಗ್ತಾ ಇಲ್ವಾ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನೋ ಒಂದು ಅರ್ಥದಲ್ಲಿ ಅವಳು ಹೇಳ್ತಾಳೆ. ಆದರೆ ರುಸ್ತುಂ ಸರ್ ತೋರಿಸೋ ಪ್ರೀತಿಯಲ್ಲಿ ಎಷ್ಟು ಕಾಳಜಿ ಇದೆ, ನನಗೆ ಯಾಕೋ ಗೊತ್ತೇ ಆಗ್ತಿಲ್ಲ, ಏನೋ ಗೊತ್ತಿಲ್ಲ ಅಕ್ಕ ಅಂತ ಅವಳು ಹೇಳ್ತಾಳೆ. ಅವಳ ಮನಸ್ಸಿನ ಹೊಯ್ದಾಟವನ್ನು ಹಂಚಿಕೊಳ್ತಾಳೆ. ಕಣ್ಣಲ್ಲಿ ನೀರು ಬರುತ್ತೆ. ಶ್ವೇತಾ ಸಮಾಧಾನ ಮಾಡ್ತಾಳೆ. ಸಾಯಂಕಾಲ ಶ್ವೇತಾರಮ್ಮ ಅವರಿಗೊಂದು ಸ್ವಲ್ಪ ಟೀ ಕುಡಿಸಿ ಕಳಿಸ್ತಾರೆ. ಅವಳು ಮನೆಗೆ ಬರ್ತಾಳೆ. ಎಲ್ಲ ಹೋಮ್ವರ್ಕ್ ಮಾಡಿಕೊಂಡು ಶ್ವೇತಕ್ಕನ ಮನೆಯಿಂದ ಶಾಲಿನಿ ತನ್ನ ಮನೆಗೆ ಬಂದಳು. ಮನೆಗೆ ಬಂದಾಗ ಚಿಕ್ಕ ಮಕ್ಕಳೆಲ್ಲ ಕಟ್ಟೆ ಮೇಲೆ ಕೂತ್ಕೊಂಡು ಹರಟೆ ಹೊಡಿತಾಯಿದ್ರು. ಅವ್ವ ಅವ್ರ ತಂಗಿರೆಲ್ಲ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ರು. ಇವಳು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಕೋಣೆಗೆ ಹೋಗಿ ದೀಪ ಹಚ್ಚಿ ನಮಸ್ಕಾರ ಮಾಡಿ ಬಂದಾಗಲೇ 8 ಗಂಟೆ ಆಗಿತ್ತು. ಅಡುಗೆ ಕೆಲಸ ಜೋರಾಗಿ ನಡೆದಿತ್ತು. ನಾನು ಒಳಗೆ ಹೋದೆ, ಅಂದರೆ ಶಾಲಿನಿ ಒಳಗೆ ಹೋಗಿ ಕೇಳ್ತಾಳೆ, ಏನು ಇವತ್ತು ಅಡುಗೆ ಮಾಡಿದ್ರಿ, ಏನು ಸ್ಪೆಷಲ್ಲು ಅಂತ ಕೇಳಿದಾಗ ಅವ್ರ ತಾಯಿ ಹೇಳ್ತಾಳೆ, ಮಹಾರಾಣಿ ಬಂದ್ಲು ನೋಡು ಅಂದಾಗ ಎಲ್ಲರೂ ನಗ್ತಾರೆ, ಇವಳು ನಗ್ತಾಳೆ. ಮತ್ತು ಏನು ಸಿಹಿ ಮಾಡಿದ್ದು ಅಂತ ಕೇಳ್ತಾಳೆ ಶಾಲಿನಿ. ಇವತ್ತೇನಿಲ್ಲ, ಸಜ್ಜಕ ಮಾಡೀವಿ, ಹಪ್ಪಳ ಸಂಡಿಗೆ ಕರ್ದೀವಿ, ಅನ್ನ ಸಾರು ಆಗಬೇಕು ಅಂತ ಹೇಳೋದ್ರೊಳಗೆ ಶಾಲಿನಿ ಕೋಪ ಬಂದ್ಬಿಡ್ತು. ಅವ್ವ, ನೀನು ಏನು ಹೇಳಿದ್ದಿ ಬೆಳಗ್ಗೆ ಅಂತ ಕೇಳ್ತಾಳೆ ಕೋಪದಲ್ಲಿ. ಏನು ಹೇಳಿದ್ದೆ ಅಂತ ಅವ್ರ ತಾಯಿ ಕೇಳಿದಾಗ, ರಾತ್ರಿ ಊಟಕ್ಕೆ ಚಿಕ್ಕಮ್ಮ ನೀನು ಸೇರಿ ಕಡುಬು ಮಾಡ್ತೀನಿ ಅಂದಿದ್ರಿ, ಹೌದಾ ಇಲ್ಲ ಅಂತ ಜೋರಾಗಿ ಕೇಳ್ತಾಳೆ. ಪಾಪ ತಾಯಿ ಹೌದು ಅಂತ ಹೇಳ್ತಾಳೆ. ಮತ್ತು ಹೇಳೋದೊಂದು ಮಾಡಿದ್ದಿನ್ನೊಂದು, ನಾನಂತೂ ಊಟ ಮಾಡೋದಿಲ್ಲ, ನನಗಂತೂ ಕಡುಬು ಬೇಕೇ ಬೇಕು ಅಂತ ಹಠ ಹಿಡಿದೆ. ನೋಡಿ, ಶಾಲಿನಿ ತಾನು ಮಾಡಿದ್ದನ್ನು ತಾನು ಡೈರಿಲಿ ಎಷ್ಟು ನೀಟಾಗಿ ಬರೆದಿದ್ದಾರೆ ಅಂದರೆ ಅವಳು ಹೇಗೆ ಹಠ ಮಾಡ್ತಾಳೆ. ಆಗಲೇ ರಾತ್ರಿ 8 ಗಂಟೆ ಆಗಿದೆ, ಅರ್ಧ ಅಡುಗೆ ಆಗಿದೆ, ಎಲ್ಲರೂ ಇನ್ನೇನು ಊಟ ಮಾಡಬೇಕು. ಆ ಟೈಮಲ್ಲಿ ಇವಳಿಗೆ ಕಡುಬು ಮಾಡ್ತೀನಿ ಅಂತ ಅವ್ರ ತಾಯಿ ಬೆಳಗ್ಗೆ ಹೇಳಿದ್ದನ್ನು ಜ್ಞಾಪಿಸ್ಕೊಂಡು, ಅಮ್ಮ ನೀ ಹೇಳಿದ್ದನ್ನು ತಪ್ಪುಬಿಟ್ಟಿದೀಯಾ, ನೀನು ಏನು ಹೇಳಿದ್ಯೋ ಅದನ್ನು ಮಾಡಿಲ್ಲ, ಮತ್ತು ಹೇಳೋದು ಯಾಕೆ ಮಾಡೋದು ಯಾಕೆ ಅಂತ ಕೋಪ ಮಾಡಿಕೊಂಡು ನಾನು ಊಟ ಮಾಡೋದಿಲ್ಲ ಅಂತ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಮಾಡಿದರೆ ಕಡುಬು ಮಾಡಿ, ನಾನು ಕಡುಬೇ ಊಟ ಮಾಡೋದು, ಪಾಯಸ ಸಜ್ಜಕ ನನಗೇನು ಬೇಡ, ಹಪ್ಪಳ ಸಂಡಿಗೆ ಏನು ಬೇಡ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಹೋಗಿ ಮಲಗ್ತಾಳೆ. ಈಗಂತೂ ಆಗೋದಿಲ್ಲ. ಅವನ ಕಡಾಮುಡಿ ಮಾತಿಗೆ ಭಾಳ ಸಿಟ್ಟು ಬಂತು. ಚರಿಗೆಯಲ್ಲಿ ನೀರು ತುಂಬಿಕೊಂಡು ಬರ ಬರ ಅಡುಗೆ ಮನೆಗೆ ಹೋಗಿ 2 ಒಲೆಗೆ ನೀರು ಹಾಕಿ ಉರಿ ಆರಿಸಿದೆ. ಚಿಕ್ಕಮ್ಮಂದಿರು ನಗುತ್ತಿದ್ದರೆ ಅವ್ವ ಕಾಳಿ ಹಂಗ ಆಗಿದ್ದಳು. ಅವ್ವ ಜೋರಾಗಿ ಬೈಯೋದು ನೋಡಿ ಪಡಸಾಲೆಯಲ್ಲಿ ಹಾಸಿಗೆ ಹಾಸಿ ಮಲ್ಕೊಂಡೆ. ಅಬ್ಬಾ, ಟೀಚರ್ ಭಾಳ ಹಠವಾದಿ ಹುಡುಗಿಯಾಗಿದ್ದರು. ಮಕ್ಕಳು ನಗಲಿಕ್ಕೆ ಹತ್ತಿದ್ದರು. ರೇಷ್ಮಾ ಓದು ನಿಲ್ಲಿಸಿದಳು. ಟೀಚರ್ ಆಗ ಚಿಕ್ಕ ಹುಡುಗಿ, ನಾವು ಮನ್ಯಾಗ ಹಠ ಹಿಡಿದು ನಮ್ಮವ್ವನ ಕಾಡೋದಿಲ್ಲ, ಹಂಗೆ ಅವರು ಕಾಡಿದ್ದಾರೆ, ಮೇರಿ ಹೇಳಿದಳು. ನೋಡಿ, ಅವಳಿಗೆ ಎಷ್ಟು ಕೋಪ ಬಂದಿತ್ತು ಅಂದರೆ, ಅವಳು ಆವಾಗಲೇ 10th standard ಓದೋ ಮಗು, ಆದರೂ ಕೂಡ ಅವಳಲ್ಲಿ ಎಷ್ಟು ಹಠ, ಎಷ್ಟು ಜಿದ್ದು, ಬೇಕಂದಿದ್ದು ಬೇಕು ಅನ್ನೋ ಮನೋಭಾವ ಅವಳದಿತ್ತು. ಅವಳು ತಾಯಿ ಹೇಳಿದ್ದನ್ನು, ಅಂದರೆ ತಾಯಿ ತಾನು ಹೇಳಿದ್ದನ್ನು ಮಾಡಿಲ್ಲ ಅನ್ನೋ ಒಂದು ಕೋಪಕ್ಕೆ ಸಿಟ್ಟು ಮಾಡಿಕೊಂಡು ಬೆಂಕಿಯನ್ನು ಆರಿಸಿ, ಅಂದರೆ ಒಲೆ ಹತ್ಕೊಂಡು ಅಡುಗೆ ಮಾಡ್ತಾಯಿದ್ರಲ್ಲ, ಆ ಒಲೆನೆಲ್ಲ ಆರಿಸ್ಬಿಡ್ತಾಳೆ. ನೀರು ತಂದು ಸುರುವಿ ಕೋಪ ಮಾಡಿಕೊಂಡು ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಆದರೆ ಇವ್ರು ಚಿಕ್ಕಮ್ಮಂದ್ರೆ ನಕ್ಕರೆ ಅವ್ರ ತಾಯಿಗೆ ತುಂಬ ಕೋಪ ಬಂದಿತ್ತು. ಸೊ ಇದನ್ನೆಲ್ಲ ನೋಡಿ ಅವಳು ಹೋಗಿ ಇನ್ನೂ ಜಾಸ್ತಿ ಕೋಪ ಮಾಡಿಕೊಂಡು ಅವರಮ್ಮ ಬೈತಾ ಇರೋದು ಕೇಳಿಸ್ಕೊಂಡು ಹೋಗಿ ಸುಮ್ಮನೆ ಮಲ್ಕೊಂಡ್ಬಿಡ್ತಾಳೆ. ಮಕ್ಕಳು ಮಾತಾಡ್ಕೋತಾರೆ ನೋಡಿ ಸ್ನೇಹಿತರೆ, ಅಬ್ಬಾ ನಮ್ಮ ಟೀಚರ್ ಎಂಥ ಹಠ ಅಂತ ಹೇಳಿದಾಗ ರೇಷ್ಮಾ ಓದಿ ನಿಲ್ಲಿಸ್ತಾಳೆ. ಹೌದು, ಆಗ ಚಿಕ್ಕವರಿದ್ದಾಗ ಸಹಜವಾಗಿ ಇಂಥ ಹಠ ಸ್ವಭಾವ ಇವೆಲ್ಲ ಬರುತ್ತೆ ಅಂತ ಮೇರಿ ಹೇಳ್ತಾಳೆ. ಹಾಗಿದ್ರೆ ಮುಂದೆ ಏನಾಯಿತು? ಹಮೀದಾಳ ಮಾತಿಗೆ ಓದು ಮತ್ತೆ ಮುಂದುವರಿತು. ನಮ್ಮ ಜೋರಾದ ಮಾತಿಗೆ ಅಪ್ಪ ಒಳಗೆ ಬಂದ, ಜಗಳವನ್ನು ಕೇಳ್ದ. ಎಲ್ಲ ಕೇಳಿಯಾದ ಮೇಲೆ ಮಗಳು ಕಡುಬು ಬೇಕು ಅಂತ ಕೇಳಿದ್ರೆ ಮಾಡಿಕೊಡೋಕೆ ನಿನಗೇನು ಕಷ್ಟ ಆಗುತ್ತೆ, ಇಷ್ಟು ಮಂದಿ ಹೆಂಗಸರಿದ್ದೀರಿ ಮಾಡಿಕೊಡ್ರಿ ಜೋರಾಗಿ ಹೇಳಿದಾಗ ಅವ್ವ ಮೆತ್ತಗಾದ್ಲು. ನೋಡಿ, ಅವ್ರ ತಂದೆ ಕೂಡ ಯಾರಿಗೆ ಸಪೋರ್ಟು? ಶಾಲಿನಿಗೆ ಸಪೋರ್ಟು. ಪಾಪ ಮತ್ತೆ ಅವರವ್ವನೇ ಬೈಸ್ಕೋತಾಳೆ, ನೀವಿಷ್ಟು ಜನ ಹೆಣ್ಮಕ್ಳಿದ್ದೀರಾ, ಅಕ್ಕ ತಂಗಿರು ಕೂಡಿದ್ದೀರಾ, ಎಲ್ಲರೂ ಸೇರಿ ಒಂದಿಷ್ಟು ಬೇಳೆ ಹಾಕಿ ಕಡುಬು ಮಾಡ್ಕೊಡೋಕ್ಕಾಗಲ್ವಾ, ಏನು ಮಾಡ್ತೀರಾ ನೀವು ಅಂತ ಅವ್ರ ತಂದೆ ಜೋರಾಗಿ ಬೈದಾಗ ಅವರವ್ವ ಪಾಪ ಮೆತ್ತಗಂದ್ರೇನು ಆಯಿತು ಬಿಡಿ ಅಂತ ಹೇಳಿ ಒಪ್ಕೋತಾಳೆ. ಹಾಗಿದ್ರೆ ಅವರೆಲ್ಲರೂ ಸೇರಿ ಕಡುಬು ಮಾಡಿ ಶಾಲಿನಿಗೆ ಊಟ ಮಾಡಿಸ್ತಾರ? ಹಾಗಿದ್ರೆ ಯಾಕೆ ಅವಳು ಬದಲಾವಣೆ ಆಗ್ತಾಳೆ, ಅಂತಹ ಯಾವ ವಿಚಾರವನ್ನು ಅವರು ಹೇಳ್ತಾರೆ, ಇವಳು ಕೇಳಿಸ್ಕೋತಾಳೆ? ಮುಂದಿನ ಒಂದು ವಿಡಿಯೋದವರೆಗೂ ಕಾಯ್ತಿರಲ್ಲ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸದಾ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಈ ಕಾದಂಬರಿನ ಹಂಚ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.